ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಶನಿವಾರ ಮತ್ತು ರವಿವಾರದ ಲಾಗ್ ಐತ್ರಿ. ನಮ್ಮ ಲಾಗ್ ನಿಮ್ಗೆ ಇಷ್ಟ ಆಕತ್ತಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ಇದು ಶನಿವಾರದ ಬೆಳಿಗ್ಗೆ ಟೈಮ್ ರೀ, ಏಳು ಗಂಟೆ ಆಗೈತೆ ನೋಡಿರಿ. ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಅವಲಕ್ಕಿ ಮಾಡಿಬಿಡ್ಬೇಕಂತೇಳಿ ಚಪಾತಿ ಪಲ್ಯ ಮಾಡ್ಬೇಕಂತ ಅಂದಿದ್ದೆ ನಾನು. ಆ್ಯಕ್ಚುಲಿ ತನು ಇದ್ದರೆ ಬ್ಯಾಡ ಮಮ್ಮಿ ಅವಲಕ್ಕಿ ಅಷ್ಟೇ ಮಾಡಿಕೊಡ್ರಿ, ಡಬ್ಬಿಗೆ ಅದನ್ನೇ ಕಟ್ಕೊಂಡು ಹೋಗ್ತೀನಿ ಅಂತ ಅಂದ್ಲು. ಅದಕ್ಕೆ ಅವಲಕ್ಕಿ ಅಷ್ಟೇ ಮಾಡಿದ್ದು ನೋಡಿರಿ. ತನುಗ ಮನುಗೇನೈತಲ್ಲ ಅವಲಕ್ಕಿ ಅಂದ್ರೆ ಭಾಳ ಇಷ್ಟ ಆಗ್ತೈತಿ, ಬಟ್ ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ. ಅವಲಕ್ಕಿ ತಿಂದ್ಬಿಟ್ರೆ ನಂಗೆ ಎದೆ ಉರಿಯಾಕೆ ಸ್ಟಾರ್ಟ್ ಆಗುತ್ತೆ, ಅಂದ್ರೆ ಪಿತ್ತ ಆದಂಗೆ ಆಗುತ್ತೆ ರೀ. ಬಟ್ ನಾ ಒಬ್ಬೊಬ್ರಿಗೆ ಆಗ್ತೈತಿ, ಒಬ್ಬೊಬ್ರಿಗೆ ಆಗಂಗಿಲ್ಲ. ಆದ್ರೆ ತನುಗ ಮನುಗ ಅವಲಕ್ಕಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಯಾವಾಗಲೂ ಏನು ನಾಷ್ಟಕ್ಕೆ ಮಾಡಲಿ ಅಂತ ಕೇಳಿಬಿಟ್ರೆ ಸಾಕ್ರಿ, ಅವಲಕ್ಕಿ ಮಾಡೋಣ ಅಂತ ಹೇಳ್ತಾರು ತನು ಮನು. ಮತ್ತು ಈಗ ಅವಲಕ್ಕಿನೂ ರೆಡಿ ಆಗೈತೆ ನೋಡಿರಿ. ತನುಗ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ಡಬ್ಬಿ ಕಟ್ಟಿ ಕೊಡ್ಬೇಕ್ರಿ. ಈಗ ಫಸ್ಟಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಟೆ ರೀ, ಮತ್ತು ಡಬ್ಬಿಗೂ ಅವಲಕ್ಕಿನೇ ಹಾಕಿ ಕೊಟ್ಟೆ ತನುಗ. ಈಗ ನಾನು ಪ್ಲೇಟ್ ಹಚ್ಕೊಳಕತ್ತಿದ್ದೀನಿ ನೋಡಿರಿ. ಅವಲಕ್ಕಿ ಸ್ವಲ್ಪ ಕಡಿಮೆನೇ ಮಾಡಿದ್ರಿ, ಚೂಡ ಮತ್ತು ಕರದಂಟು ಉಂಡೆ ಇದ್ದು ಅಂದರೆ ಎಲ್ಲ ಸ್ವಲ್ಪ ಸ್ವಲ್ಪ ತಿನ್ನಕ್ಕೆ ಬರ್ತೈತೆ ಅಂತೇಳಿ ಸ್ವಲ್ಪ ಮಾಡಿದ್ದು ಅವಲಕ್ಕಿ, ಜಾಸ್ತಿ ಮಾಡೋಕೆ ಹೋಗಿದ್ದಿಲ್ಲ. ಹಾಗಾರಿ ಮೊನ್ನೆ ಮಾಡಿದ್ದು ಕರದಂಟ ಭಾಳ ಅಂದ್ರೆ ಭಾಳ ಮಸ್ತಾಗಿದ್ದು ರೀ. ಎರಡು ದಿವ್ಸ ಒಳಗಡೆ ಖಾಲಿ ಮಾಡಿಬಿಟ್ರವು, ಯಾಕೆ ಹೋಗಲಿಲ್ಲ ರೀ, ಅಂದ್ರೆ ಉಳಿಯಲಿಲ್ಲ. ಉಂಡಿನೂ ಅಷ್ಟೇ ಮತ್ತು ಕರದಂಟು ಅಷ್ಟೇ ಎರಡು ದಿವ್ಸ ಒಳಗೆ ಖಾಲಿ ಮಾಡಿಬಿಟ್ರು. ಈಗ ನನ್ನ ಪ್ಲೇಟ್ ರೆಡಿ ಆಗೈತೆ ನೋಡಿರಿ ಮಸ್ತಾಗಿ. ಅವಲಕ್ಕಿ ಮತ್ತು ಸ್ವಲ್ಪ ಚುಮ್ಮರಿ ಕರ್ದಂಟ್ರಿ. ಕರ್ದಂಟಂತೂ ಇಷ್ಟು ಮಸ್ತ್ ಆಗೈತಲ್ಲ, ಬಾಯಾಗಿಟ್ರೆ ಹಂಗೆ ಕರಗೇ ಬಿಡ್ಬೇಕ್ರಿ, ಅಷ್ಟು ಮಸ್ತ್ ಆಗೈತಿ. ಈಗ ರೀ ಟೈಮ್ ಹನ್ನೊಂದು ಗಂಟೆ ಆಗೈತೆ ನೋಡಿರಿ. ನಾಷ್ಟ ಮಾಡಿಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ದೋಸೆ ಮಾಡ್ಬೇಕಂತೇಳಿ ಜೋಳ ಮತ್ತು ರಾಗಿನ ನೆನೆಸಿಡಾಕತ್ತಿದ್ದೀನಿ ನೋಡಿರಿ. ಈ ರೀತಿ ಮಾಡಿಬಿಟ್ರೆ ಆರೋಗ್ಯಕ್ಕೂ ಒಳ್ಳೇದಲ್ರಿ. ರೊಟ್ಟಿ ಇಷ್ಟ ಇರ್ಲಿಕ್ಕಂದ್ರೆ ಈ ರೀತಿ ದೋಸೆ ಮಾಡಿಕೊಟ್ರೆ ಖಂಡಿತ ಇಷ್ಟ ಆಗ್ತೈತಿ. ಅದಕ್ಕಂತೇಳಿ ನಾನು ಈಗ ನೆನೆಸಿಡ್ಬೇಕಂತ ರೀ. ಇವು ಎಂಟರಿಂದ ಹತ್ತು ತಾಸು ನೆನೆಸ್ಕೋಬೇಕಾಗುತ್ತೆ. ರಾಗಿ ಆಯಿತು ಮತ್ತು ಜೋಳ ಆಯಿತು, ಸ್ವಲ್ಪ ಗಟ್ಟಿ ಇರ್ತಾವಲ್ರಿ, ಒಂದು ಎಂಟರಿಂದ ಹತ್ತು ತಾಸು ನೆನೆಸ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಗ್ಲಾಸಷ್ಟು ಜೋಳ ರೀ ಮತ್ತು ಒಂದು ಗ್ಲಾಸಷ್ಟು ಅಕ್ಕಿ ಸಾರಿ ರಾಗಿ ರೀ, ಮತ್ತು ಒಂದು ಎರಡು ಚಮಚದಷ್ಟು ಮೆಂತ್ಯ ರೀ. ನಾಷ್ಟ ಮಾಡ್ತೀವಲ್ಲ ಆ ಚಮಚದಷ್ಟು ಎರಡು ಚಮಚ ಮೆಂತ್ಯ ಹಾಕಿದ್ದೀನಿ. ಮತ್ತು ನಾಲ್ಕು ಚಮಚದಷ್ಟು ಉದ್ದಿನ ಬೇಳೆ ರೀ. ನೀವು ಉದ್ದಿನ ಬೇಳೆ ಇಷ್ಟ ಇಲ್ಲಾಂದ್ರೆ ಸ್ಕಿಪ್ನು ಮಾಡ್ಬೋದು, ಇಷ್ಟ ಇದ್ರೆ ಹಾಕ್ಬೋದು ರೀ. ಒಬ್ಬೊಬ್ರಿಗೆ ವೇಟ್ ಲಾಸ್ ಮಾಡ್ತಿರ್ತಾರಲ್ಲ, ಹಿಂಗಾಗಿ ಉದ್ದಿನ ಬೇಳೆ ಸ್ಕಿಪ್ ಮಾಡ್ತಾ ಇರ್ತಾರೆ, ಹಾಕ್ಲಿಕ್ಕಂದ್ರೂ ನಡಿತೈತ್ರಿ. ಈಗ ನಾಲ್ಕು ಚಮಚದಷ್ಟು ಉದ್ದಿನ ಬೇಳೆ, ಎರಡು ಚಮಚ ಮೆಂತ್ಯ, ಒಂದು ಗ್ಲಾಸಷ್ಟು ಜೋಳ, ಒಂದು ಗ್ಲಾಸಷ್ಟು ರಾಗಿ ರೀ. ನೀವು ಜೋಳ ಇಷ್ಟ ಇರ್ಲಿಕ್ಕಂದ್ರೆ ರಾಗಿನೇ ಎರಡು ಗ್ಲಾಸಷ್ಟು ಹಾಕೋಬೋದು, ಇಲ್ಲಾಂದ್ರೆ ರಾಗಿ ಇದ್ದಿತ್ತಿಲ್ಲಂದ್ರೆ ಜೋಳನೇ ಎರಡು ಗ್ಲಾಸಷ್ಟು ಹಾಕೋಬೋದು ರೀ. ನಮ್ಮ ಕಡೆ ಎಲ್ಲ ಜೋಳನ ಜಾಸ್ತಿ ಯೂಸ್ ಮಾಡೋದಲ್ಲ, ಅವರು ಎರಡು ಗ್ಲಾಸಷ್ಟು ಜೋಳ ಹಾಕಿಬಿಟ್ಟು ಮಾಡ್ಕೋಬೋದು ರೀ.
ಈಗೇನೈತಲ್ಲ ಜೋಳ ಮತ್ತು ರಾಗಿ ಏನು ಮೆಂತ್ಯ ಎಲ್ಲ ಹಾಕಿಟ್ಟಿದ್ದೆಲ್ರಿ, ಒಂದೆರಡು ಸಲ ಸ್ವಚ್ಛಗೆ ತೊಳ್ಕೊಂಬಿಡ್ತೀನಿ ರೀ. ತೊಳ್ಕೊಂಬಿಟ್ಟು ಅದು ಮುಣಗಷ್ಟು ನೀರು ಹಾಕಿಬಿಟ್ಟು ಒಂದು ಎಂಟರಿಂದ ಹತ್ತು ತಾಸು ನೆನೆಸ್ಕೋಬೇಕ್ರಿ. ಈಗ ನಾನು ನೆನೆಸಿಟ್ಟಿದ್ದೀನಿ ರೀ, ಸಂಜೆ ಮುಂದಾಗ ರುಬ್ಕೊತೀನಿ. ಇದಕ್ಕೇನು ಅವಲಕ್ಕಿ ಅದು ಹಾಕೋದು ಅವಶ್ಯಕತೆ ಇಲ್ಲ ರೀ. ಈಗ ಏನು ನೆನೆಸಿಟ್ಟಿರ್ತೀವಲ್ಲ ಅಷ್ಟನ್ನು ನೆನೆ ಒಂದು ಎಂಟರಿಂದ ಹತ್ತು ತಾಸು ನೆನೆಸಿಟ್ಬಿಟ್ಟು ರುಬ್ಕೋಬೇಕ್ರಿ. ಈಗ ನಾನು ರಾಗಿ ಹಿಟ್ಟು ಮಾಡಿಸ್ಕೋಬೇಕಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ಉದ್ದಿನ ಬ್ಯಾಳೆ ಮತ್ತು ಚೆನ್ನಂಗಿ ಬ್ಯಾಳೆ ಮತ್ತು ಹೆಸರು ಬ್ಯಾಳೆ ಮತ್ತು ಸ್ವಲ್ಪ ಎಳ್ಳು, ಮೆಂತ್ಯ ರೀ ಮತ್ತು ಹುರ್ಲಿ. ನಮ್ಮ ಮನೆಯೊಳಗೆ ಎಷ್ಟು ಸ್ವಲ್ಪ ಕಾಳುಗಳು ಮತ್ತು ಇದು ಇರ್ತಾವಲ್ರಿ ಬ್ಯಾಳೆ, ಅವನ್ನ ಹಾಕಿಬಿಟ್ಟು ಹಿಟ್ಟು ಮಾಡಿಸ್ಬೇಕಂತ ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೆ ರೀ. ಮುದ್ದೆಯ ಮತ್ತು ದೋಸೆ ಮಾಡಕ್ಕೆ ಬರ್ತೈತಲ್ಲ, ಇನ್ನಷ್ಟು ಹೆಲ್ದಿ ಆಗ್ತೈತಿ ಅಂದ್ರೆ ಅದು ಹಿಟ್ಟು ರೀ. ಎಲ್ಲ ಕಾಳುಗಳು ಮತ್ತು ಬೇಳೆ ಹಾಕಿಬಿಟ್ರೆ ಆ್ಯಕ್ಚುಲಿ ಹೆಸ್ರು ಕಾಳು, ಮುಗ್ನಿ ಕಾಳು ಎಲ್ಲ ಹಾಕಬೇಕಿತ್ತು ರೀ. ಬಟ್ ಅವು ತೊಳೆದ್ಬಿಟ್ಟು ಹಾಕಬೇಕಿತ್ತು, ಅದಕ್ಕಂತೇಳಿ ಅವನ್ನ ಯೂಸ್ ಮಾಡೋಕೆ ಹೋಗಿಲ್ಲ. ಇವನೇ ಇಷ್ಟ ಬಿಸಿಲಿಗೆ ಇಟ್ಬಿಟ್ಟು ಹಾಕ್ತೀನಿ ರೀ. ನೆಕ್ಸ್ಟ್ ಟೈಮ್ ಎಲ್ಲ ಕಾಳುಗಳು ಸ್ವಲ್ಪ ನೆನೆಸಿಟ್ಟು ಮೊಳಕೆ ಹಸಿ ಮಿಕ್ಸ್ ಮಾಡಿ ಬೀಸ್ಕೊಂಬರ್ಬೇಕು ಅನ್ನೋದೈತಿ. ಈಗ ಈ ಸದ್ಯಕ್ಕೆ ರೀ ಇಷ್ಟನ್ನು ಹಾಕಿಬಿಟ್ಟು ಹಿಟ್ಟು ಮಾಡಿಸ್ಕೊಂಬರ್ತೀನಿ. ಮತ್ತು ಕಡ್ಲಿ ಹಿಟ್ಟನ್ನು ಮಾಡಿಸ್ಕೊಂಬರ್ಬೇಕು ರೀ, ಅವನು ಹಸನು ಮಾಡಿಬಿಟ್ಟು ಬಿಸಿಲಿಗೆ ಇಟ್ಟಿದ್ದೀನಿ. ಮತ್ತು ಮಧ್ಯಾಹ್ನ ಅಡ್ಗೆನೂ ಮಾಡಾಕತ್ತಿದ್ದೀನಿ ನೋಡಿರಿ. ಅಡ್ಗೆ ಅಂದ್ರೆ ಏನು ಅನ್ನ ಅಷ್ಟೇ ಮಾಡ್ಕೊಂಡಿದ್ರಿ. ನಿನ್ನಿದು ಕಟ್ಟಿನ ಸಾರು ಐತಿ, ಅಂದ್ರೆ ಹೋಳ್ಗೆ ಸಾರು ಐತ್ರಿ. ಮತ್ತು ಹೋಳ್ಗೆ ಅದಾವು, ಚಪಾತಿ ಅದಾವು, ಏನು ಮಾಡೋಕೆ ಹೋಗಿಲ್ಲ ರೀ. ಅದನ್ನೇ ಊಟ ಮಾಡ್ರೆ ಐತಂತ ಅನ್ನ ಅಷ್ಟೇ ಮಾಡ್ಕೊಂಡಿದ್ದು. ಸಾಂಬಾರು ಎಷ್ಟು ಐತಲ್ರಿ, ಅದಕ್ಕೆ ಅನ್ನಕ್ಕೆ ಇಟ್ಬಿಟ್ಟು ಟೊಮೆಟೊ ಸಾಸ್ ಮಾಡ್ಬೇಕಂದೈತ್ರಿ. ಎರಡು ಕೆ ಜಿ ಟೊಮೆಟೊ ತಂದಿದ್ದೆ ರೀ ಮೊನ್ನೆ ಬುಧವಾರ. ಹೀಗಾಗಿ ಅವನ್ನ ಸ್ವಲ್ಪ ಮೆತ್ತ ಮೆತ್ತಗಾಗಿಬಿಟ್ಟು ಹಾಳಾಗಕತ್ತಿದ್ದು. ನಿನ್ನೆನೂ ಎರಡು ಮೂರು ಟೊಮೆಟೊ ಹಾಳಾದವು ರೀ. ಹೀಗಾಗಿ ಸುಮ್ಮನೆ ಜಾಸ್ತಿ ಯಾಕೆ ಎಲ್ಲ ಹಾಳಾಗ್ತಾವೆ, ಟೊಮೆಟೊ ಸಾಸ್ ಮಾಡಿಟ್ರೆ ಆಯ್ತಂತ ಈಗ ಟೊಮೆಟೊ ಸಾಸ್ ಮಾಡ್ಬೇಕಂತೇಳಿ ಟೊಮೆಟೊನ ಕಟ್ ಮಾಡಿಬಿಟ್ಟು ಬೊಗಣಿಗೆ ಹಾಕ್ಕೊಂತೀನಿ ರೀ. ಅಂದ್ರೆ ನಾನು ಯಾವಾಗಲೂ ಟೊಮೆಟೊ ಸಾಸ್ ಮನೆಯೊಳಗೆ ಮಾಡ್ಕೊ ಮಾಡ್ಕೊತೀನಿ ರೀ, ಹೊರಗಡೆಯಿಂದ ಏನು ತರಕ್ಕೆ ಹೋಗಂಗಿಲ್ಲ. ಮತ್ತು ಮನೆಯೊಳಗೆ ಬೆಲ್ಲ ಹಾಕಿ ಮತ್ತು ಯಾವುದೇ ಕೆಮಿಕಲ್ ಹಾಕ್ಲಾರ್ದೇ ಮಾಡ್ಕೋಬೋದು ರೀ. ಆ್ಯಕ್ಚುಲಿ ಸಕ್ರೆ ಬದಲಿ ಬೆಲ್ಲ ಹಾಕಿಬಿಟ್ರೆ ಭಾಳ ಬೆಸ್ಟ್ ರೀ. ಟೊಮೆಟೊ ಹೆಂಗೆ ಗೊತ್ತೇನ್ರಿ, ಮಾ ಮ್ಯಾಲೆಲ್ಲ ಚಲೋನೇ ಅದಾವು, ಒಳಗಡೆ ಸ್ವಲ್ಪ ಸ್ಮೆಲ್ ಬಂದಂಗೆ ಆಕತ್ತವು ಮತ್ತು ಮೆತ್ತಗಾಗ್ಬಿಟ್ಟಾವೆ ರೀ. ಅದು ಕಟ್ ಮಾಡಿದ ತಕ್ಷಣ ಗೊತ್ತಾಗ್ತೈತೆ ರೀ ಯಾವ ಟೊಮೆಟೊ ಹಾಳಾಗೈತಿ ಮತ್ತು ಯಾವ ಟೊಮೆಟೊ ಚಲೋ ಐತೆ ಅಂತೇಳಿ. ಕಟ್ ಮಾಡಿದ ತಕ್ಷಣ ಸ್ವಲ್ಪ ಒಳಗೆ ಗಟ್ಟಿ ಇತ್ತು ಮತ್ತು ಅದ್ರ ರಸ ಬಿಡಾಕತ್ತಿತ್ತಿಲ್ಲ ಅಂದ್ರೆ ಅದು ಚಲೋ ಐತೆ ಅಂತ ಗೊತ್ತಾಗ್ತೈತೆ ರೀ. ಮತ್ತು ಸ್ಮೆಲ್ ನೋಡಿಬಿಟ್ರೂ ಗೊತ್ತಾಗ್ತೈತಿ. ಸ್ವಲ್ಪ ಕೆಟ್ಟಿ ಟೊಮೆಟೊ ಇತ್ತಂದ್ರೆ ಸ್ವಲ್ಪ ಸ್ಮೆಲ್ ಬೇರೆ ರೀತಿ ಬರ್ತೈತೆ ರೀ. ಅದಕ್ಕಂತ ಸ್ವಲ್ಪ ಸ್ಮೆಲ್ ನೋಡಿಬಿಟ್ಟು ಕಟ್ ಮಾಡಿ ಹಾಕಾಕತ್ತಿದ್ದೀನಿ ರೀ. ಒಂದು ಕೆ ಜಿ ಟೊಮೆಟೊ ಅಷ್ಟು ತೊಗೊಂಡಿದ್ದು ನಾನು. ಮೊನ್ನೆ ಬುಧವಾರ ಎರಡು ಕೆ ಜಿ ಟೊಮೆಟೊ ತಂದಿದ್ದಾದ್ರು ಸ್ವಲ್ಪ ಯೂಸ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಎರಡು ದಿವಸ ಬಿಟ್ಟರೆ ಬುಧವಾರ ಬಂದೇ ಬಿಡ್ತೈತಿ, ಮತ್ತು ತರಾಕೆ ಬರ್ತೈತಿಲ್ಲ, ಸುಮ್ಮನೆ ಹಾಳಾಗ್ತಾವಂತ ಟೊಮೆಟೊ ಸಾಸ್ ಆದ್ರೂ ಮಾಡಿಡ್ಬೇಕಂತೇಳಿ ಇಡಾಕತ್ತಿದ್ದೀನಿ ನೋಡಿರಿ. ಟೊಮೆಟೊ ಸಾಸ್ ಮಾಡೋಕೆ ಟೊಮೆಟೊ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕಿದ್ದೀನಿ ರೀ. ಪುಡಿ ಉಪ್ಪಿಗಿಂತ ಕಲ್ಲುಪ್ಪನ್ನು ಬಳಸೋದು ಬೆಸ್ಟ್ ರೀ. ಯಾಕಂದರೆ ಯಾವುದೇ ಅಡ್ಗೆಗೆ ನಾವು ಕಲ್ಲುಪ್ಪು ಹಾಕಿಬಿಟ್ರಂದ್ರೆ ಅದು ಜಲ್ದಿ ಹಾಳಾಗಂಗಿಲ್ಲ ರೀ. ಅಂದ್ರೆ ಹಳಸಂಗಿಲ್ಲ, ಕೆಡಂಗಿಲ್ಲ ಅಂತಾರಲ್ರಿ, ಆ ರೀತಿ ರೀ. ಈಗ ಒಂದು ದೊಡ್ಡ ಸೈಜು ನಿಂಬೆಹಣ್ಣಿನ ರಸ ಹಾಕ್ತೀನಿ ರೀ ನಾನು. ನೀವು ವೆನೆಗರ್ ಆದ್ರೂ ಹಾಕ್ಬೋದು, ಇಲ್ಲಾಂದ್ರೆ ವೆನೆಗರ್ ಇದ್ದಿತ್ತಿಲ್ಲ ಅಂದ್ರೆ ನಿಂಬೆಹಣ್ಣಿನ ರಸನ ಹಾಕ್ಬೇಕು ರೀ. ಆ್ಯಕ್ಚುಲಿ ನಾನು ಜಾಸ್ತಿ ನಿಂಬೆಹಣ್ಣಿನ ರಸನ ಹಾಕಿಬಿಟ್ಟು ಮಾಡೋದ್ರಿ, ವೆನೆಗರ್ ಜಾಸ್ತಿ ತರಕ್ಕೆ ಹೋಗಂಗಿಲ್ಲ.
ಮತ್ತು ಎಲ್ಲ ಎಲ್ಲರ ಮನೆಯೊಳಗೂ ವೆನೆಗರ್ ಇರಂಗಿಲ್ಲಲ್ರಿ. ಈಜಿಯಾಗೆ ನಿಂಬೆಹಣ್ಣಂತೂ ಎಲ್ಲರ ಮನೆಯೊಳಗೆ ಸಿಕ್ಕೇ ಸಿಗ್ತಾವೆ. ನಿಂಬೆಹಣ್ಣು ಹಾಕ್ಕೊಂಬಿಟ್ಟು ಮಾಡ್ಕೋಬೋದು ರೀ. ಈಗ ನಿಂಬೆಹಣ್ಣಿನ ರಸ ಮತ್ತು ಒಂದು ಐದಾರು ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ತೀನಿ ರೀ. ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕೋದ್ರಿಂದ ರೀ ಟೇಸ್ಟ್ನು ಬರ್ತೈತಿ ಮತ್ತು ಕಲರು ಚಲೋ ಬರ್ತೈತಿ ರೀ. ಮತ್ತು ಜವಾರಿ ಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ಖಾರ ಜಾಸ್ತಿ ಬರ್ತೈತಿ. ಅದಕ್ಕೆ ಸ್ವಲ್ಪ ಬ್ಯಾಡಗಿ ಮೆಣ್ಸಿನ್ಕಾಯಿ ಇದ್ರೂ ಹಾಕ್ಬೇಕು ರೀ. ಇದ್ದಿದ್ದಿಲ್ಲ ಅಂದ್ರೆ ನೀವು ಅಚ್ಚ ಖಾರದ ಪುಡಿ ಸ್ವಲ್ಪ ಖಾರ ಕಮ್ಮಿ ಇದ್ದಿದ್ದು ಹಾಕಿಬಿಟ್ರೆ ಕಲರು ಚಲೋ ಬರ್ತೈತಿ ರೀ. ಈಗ ನಾನು ಬ್ಯಾಡಗಿ ಮೆಣ್ಸಿನ್ಕಾಯಿ ಸ್ವಲ್ಪ ಶುಂಠಿ ಹಾಕಿದ್ದೀನಿ ರೀ. ನೀವು ಬೇಕಾದ್ರೆ ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ಬೋದು, ಬಟ್ ನಾನು ಹಾಕಕ್ಕೆ ಹೋಗಿಲ್ಲ ರೀ. ಬರೇ ಶುಂಠಿ ಹಾಕಿಬಿಟ್ಟು ಕುದ್ಸಾಕಿಟ್ಟಿದ್ದೀನಿ ನೋಡಿರಿ. ಮೆಣ್ಸಿನ್ಕಾಯಿ, ಉಪ್ಪು, ಶುಂಠಿ ರೀ. ಇವಾಗ ರೀ ಎಷ್ಟೊಕ್ಕನೆ ಟೊಮೆಟೊ ಹಾಳಾಗ್ಯಾವ ರೀ. ಮ್ಯಾಲೆಲ್ಲ ಚಲೋನೇ ಅದಾವು. ಕಟ್ ಮಾಡಿದ ತಕ್ಷಣ ಒಂಥರ ಸ್ಮೆಲ್ ಬರಾಕತ್ತಿದ್ದ, ಅದಕ್ಕಂತ ಎಲ್ಲ ತೆಗೆದು ಬಿಟ್ಟಾರೆ, ಹಾಕಕ್ಕೆ ಹೋಗಲಿಲ್ಲ. ಆ ರೀತಿ ಇದ್ದಿದ್ದು ಚಲೋ ಇದ್ದಿದ್ದು ಮಾತ್ರನೇ ಕುದಿಸ್ಬಿಟ್ಟೆ ಇಟ್ಟಿದ್ದೀನಿ ರೀ. ಈಗ ಕುದಿಸಿಟ್ಟಿದ್ದೆ ಅಲ್ರಿ, ಎರಡು ತಾಸು ಆಯಿತು ತಣ್ಣಗಾಗಿದ್ದ. ಹೀಗಾಗಿ ರುಬ್ಬಿಟ್ಟು ಸೋಸ್ಬೇಕಂತ ರೀ. ಅಂದ್ರೆ ಸೋಸ್ಕೊಂಡ್ಬಿಟ್ಟು ಕುದಿಸ್ಬೇಕಾಗುತ್ತೆ ಇನ್ನೊಂದು ಸಲ ರೀ. ಮನೆಯೊಳಗೆ ಯಾವ ಕೆಮಿಕಲ್ ಹಾಕ ಹಾಕ್ಲಾರ್ದೇ ಈಜಿಯಾಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಒಳಗಡೆ ಮಾಡ್ಕೊಂಬಿಡ್ಬೋದು ರೀ. ಅಂದ್ರೆ ಪ್ರೊಸೀಜರ್ ಸ್ವಲ್ಪ ಜಾಸ್ತಿ ಇರ್ತೈತಿ. ಕುದಿಸ್ಬಿಟ್ಟು ತಣ್ಣಗೆ ಮಾಡೋಕ್ಕೂ ಇಡ್ಬೇಕು ರೀ. ಅದು ತಣ್ಣಗಾದ್ಮೇಲೆ ರುಬ್ಕೊಂಬಿಟ್ಟು ಮತ್ತಷ್ಟು ಕುದಿಸಿ ತಣ್ಣಗಾದ್ಮೇಲೆ ಡಬ್ಬಿಗೆ ಹಾಕಿ ಇಟ್ಕೊಂಡ್ರೆ ಐತ್ರಿ. ಫ್ರಿಜ್ ಒಳಗೆ ಒಂದು ತಿಂಗಳ ತನಕನೂ ಆರಾಮ್ಸ್ರಿ ಯೂಸ್ ಮಾಡ್ಕೋಬೋದು. ಕೆಮಿಕಲ್ ಹಾಕ್ಲಾರ್ದೆ ಮತ್ತು ಕಲರ್ ಹಾಕ್ಲಾರ್ದೆ ಮತ್ತು ಆ್ಯಕ್ಚುಲಿ ಸಕ್ಕರೆನೂ ಹಾಕಬಾರ್ದು ರೀ. ಬೆಲ್ಲ ಹಾಕ್ತೀನಿ ನಾನು. ಸಕ್ಕರೆ ಇಷ್ಟ ಇದ್ರೆ ಹಾಕ್ಬೋದು, ಬಟ್ ನಾನು ಸಕ್ಕರೆ ಹಾಕಕ್ಕೆ ಹೋಗಂಗಿಲ್ಲ ರೀ. ಬೆಲ್ಲ ಹಾಕಿನೇ ಮಾಡ್ಕೊಳ್ಳೋದು. ಮನೆ ಮನ್ಯಾಗ ಇದ್ದಿದ್ದ ಟೊಮೆಟೊ ಮತ್ತು ಬೆಲ್ಲ ಎಲ್ಲ ಯೂಸ್ ಮಾಡ್ಕೊಂಬಿಟ್ಟು ಮಾಡಿಕೊಟ್ರೆ ಮಕ್ಕಳಿಗೆ ಇಷ್ಟ ಆಗ್ತೈತಿ. ಈಗಿನ ಮಕ್ಕಳಿಗಂತೂ ಟೊಮೆಟೊ ಸಾಸ್ ಅಂದರೆ ಎಲ್ಲರಿಗೂ ಇಷ್ಟ ಆಗ್ತೈತೆ ರೀ. ಇವ್ರಿಗೆ ಇಷ್ಟ ಇಲ್ಲ ಅಂತ ಹೇಳಪ್ಲೇನೇ ಇಲ್ಲ ರೀ. ಬಜ್ಜಿ ಇದ್ರೂ ಅಷ್ಟೇ, ಚಪಾತಿ ಇದ್ರೂ ಅಷ್ಟೇ, ಎಲ್ಲದಕ್ಕೂ ಟೊಮೆಟೊ ಸಾಸ್ ಇಷ್ಟಪಡ್ತಾರಲ್ಲ, ಹೀಗಾಗಿ ಮನೆಯೊಳಗೆ ಮಾಡ್ಕೊಂಡು ಇಟ್ಕೋಬೋದು. ಹಾಗಾದ್ರೆ ನಾನು ಸೋಸಾಕತ್ತಿದ್ದೆ. ನಮ್ಮ ನನ್ನ ಮಗಳಿದ್ರು ಬಂದುಬಿಟ್ಟು ನಾನು ಸೋಸ್ತೀನಿ ಮಮ್ಮಿ ಅಂತ ಸೋಸಾತಾಳೆ ನೋಡಿರಿ. ಅಂದ್ರೆ ಅದು ಚಾಣಿ ಒಳಗೆ ಹಾಕಿಬಿಟ್ರೆ ಹಾಗೆ ಇಳಿಯಂಗಿಲ್ಲ ರೀ ಕೆಳಗೆ. ಸ್ವಲ್ಪ ಈ ರೀತಿ ಅದಕ್ಕೆ ಬೊಗಣಿಗೆ ಬಡಿಬೇಕು, ಅಂದ್ರೆ ಕೆಳಗೆ ಬೀಳ್ತೈತಿ ಅದು. ಯಾಕಂದ್ರೆ ಗಟ್ಟಿ ಇರ್ತೈತಲ್ರಿ. ನೀರು ಗೀರು ಏನೂ ಹಾಕಕ್ಕೆ ಹೋಗಿಲ್ಲ ನಾವು. ನೀರು ಗೀರು ಹಾಕಕ್ಕೂ ಹೋಗ್ಬಾರ್ದು ರೀ. ಯಾಕಂದ್ರೆ ನೀರು ಹಾಕಿಬಿಟ್ರೆ ಅದು ಹಾಳಾಗ್ಬಿಡ್ತೈತೆ ಜಲ್ದಿನೇ. ಅದಕ್ಕಂತ ಹೇಳಿ ನಿಂಬೆಹಣ್ಣಿನ ರಸನ ಹಾಕಿದ್ದು. ನಿಂಬೆಹಣ್ಣಿನ ರಸ ಮತ್ತು ಟೊಮೆಟೊ ಒಳಗಿನ ನೀರಿನ ಅಂಶ ಎಲ್ಲ ಬಿಟ್ಬಿಟ್ಟು ಅದು ಎಲ್ಲ ಕುದ್ಬಿಟ್ಟು ಮೆತ್ತಗಾಗ್ತೈತ್ರಿ ಮತ್ತು ನೀರನ್ನು ಬಿಡ್ತೈತಿ. ಈಗ ಸೋಸ್ಬಿಟ್ಟು ಇದಕ್ಕೆ ಎಷ್ಟು ರುಚಿಗೆ ಬೇಕಲ್ರಿ ಅಷ್ಟು ಬೆಲ್ಲನ ಹಾಕ್ತೀನಿ ನಾನು. ನೀವು ಬೇಕಂದ್ರೆ ಸಕ್ಕರೆ ಆದರೂ ಹಾಕ್ಬೋದು, ಬಟ್ ಬೆಲ್ಲ ಇದ್ಬಿಟ್ರೆ ಬೆಲ್ಲನೇ ಹಾಕ್ರಿ. ಇದ್ದಿದ್ದಿಲ್ಲ ಅಂದ್ರೆ ಮಾತ್ರ ಸಕ್ಕರೆ ಯೂಸ್ ಮಾಡಿರಿ. ಈಗ ಎಷ್ಟು ರುಚಿಗೆ ಬೇಕಂದರೆ ಅಷ್ಟು ಬೆಲ್ಲ ಹಾಕಿದ್ದೀನಿ. ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಕಮ್ಮಿ ಅನ್ನಿಸ್ತಾ, ಅದಕ್ಕಂತ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕಿದ್ದೀನಿ ರೀ. ಬ್ಲ್ಯಾಕ್ ಸಾಲ್ಟ್ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ನೂ ಆಗ್ತೈತಿ. ಇದ್ದಿತ್ತಿಲ್ಲ ಅಂದ್ರೆ ಅದೇನು ಹಾಕೋ ಅವಶ್ಯಕತೆ ಇಲ್ಲ ರೀ. ಅದೇ ಕಲ್ಲುಪ್ಪನ್ನು ಹಾಕಿದ್ರೆ ನಡಿತೈತಿ. ಈಗ ಬೆಲ್ಲನ ಹಾಕಿ ಒಂದು ಏಳರಿಂದ ಎಂಟು ನಿಮಿಷ ಕುದಿಸ್ಬೇಕ್ರಿ. ಅದು ಎಷ್ಟು ಚಲೋತ್ನಾಗ ಕುದಿಸ್ತೀವಲ್ಲ ಅಷ್ಟು ದಿವಸ ಅದು ಬಾಳಿಕೆ ಬರ್ತೈತ್ರಿ, ಅಂದ್ರೆ ಹಾಳಾಗಂಗಿಲ್ಲ.
ಈ ರೀತಿ ಕೈ ಆಡಿಸ್ತಾ ಇರ್ಬೇಕ್ರಿ ಅವಾಗ ಅವಾಗ, ಇಲ್ಲಾಂದ್ರೆ ಕೆಳಗೆ ಅಂದ್ರೆ ತಳ ಹತ್ಕೊಂಡ್ಬಿಡ್ತೈತಿ. ಬೆಲ್ಲ ಬೇರೆ ಹಾಕಿರ್ತೀವಲ್ರಿ, ಅದೆಲ್ಲ ಕರ್ಗೋ ಮಟ್ಟ ನಿಮ್ಗೆ ಈ ಫಸ್ಟಿಗೆ ಬೆಲ್ಲ ಹಾಕಿ ಕುದಿಸ್ಕೊನು ಬೋದ್ರಿ, ಇಲ್ಲಾಂದ್ರೆ ಅವಾಗ ನೆನಪಾಗಿತ್ತಿಲ್ಲ ಅಂದ್ರೆ ನನ್ಗತ್ಲೆ ಹಿಂದಿಗಡೆನೂ ಹಾಕ್ಬೋದು. ಫಸ್ಟಿಗೆ ನಾನು ಹಾಕ್ತಿದ್ದೆ ರೀ ಯಾವಾಗಲೂ, ಈ ರೀತಿ ನೆನಪಾಗಿತ್ತಿಲ್ಲ ನನಗೆ ಈ ಸಲ ರೀ, ಅದಕ್ಕಂತ ಹಿಂದಿಗಡೆ ಬೆಲ್ಲ ಹಾಕಿದ್ದು. ಆ್ಯಕ್ಚುಲಿ ಇವತ್ತು ಏನು ಎಡವಟ್ಟು ಮಾಡಿದ್ದೀನಿ ಅಂದ್ರೆ ಅದು ಏನಂತಾರಪ್ಪ ಅಂದ್ರೆ ಗೊಂಜಾಳದ್ದು ಅವಲಕ್ಕಿ ಬರ್ತಾವೆ ರೀ, ಅಂದ್ರೆ ಅದು ಏನಂತಾರು ಅವಲಕ್ಕಿ ಥರ ಇದ್ದರೆ ಅವು ಡೀಪ್ ಫ್ರೈ ಮಾಡಿಬಿಟ್ಟು ಚೂಡ ಮಾಡ್ಬೇಕಂತ, ಬಟ್ ನನಗೆ ಗೊತ್ತಿದ್ದಿತ್ತಿಲ್ಲ. ಬಟ್ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರ್ಕೊಂಬಿಟ್ರೆ ಸರಿ ಹೋಗ್ತಾವಂತ ಅಂದಿದ್ದೆ, ಬಟ್ ಅವು ಸರಿ ಆಗಲೇ ಇಲ್ಲ ರೀ. ಅದಕ್ಕಂತ ಬೇರೆ ಬುಟ್ಟಿ ಒಳಗೆ ತೆಗೆದಿಟ್ಬಿಟ್ಟು ಮತ್ತೆ ಬೇರೆ ಚುಮ್ಮರಿ ಮಾಡಿ ಕೊಟ್ಟೆ ರೀ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗೆ. ಯಾಕಂದ್ರೆ ಒಂದೊಂದು ಸಲ ನಮಗೂ ಗೊತ್ತಾಗಂಗಿಲ್ಲ ರೀ ಹೆಂಗೆ ಮಾಡ್ಬೇಕು ಅನ್ನೋದು, ಹಂಗೆ ಎಡವಟ್ಟು ಆಗ್ಬಿಡ್ತೈತಿ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಎಲ್ಲರಿಗೆ ಎಲ್ಲ ಪರ್ಫೆಕ್ಟಾಗಿ ಬರ್ತೈತಂತ ಅನ್ನಂಗಿಲ್ಲ ರೀ, ಎಲ್ಲನೂ ಮಿಸ್ಟೇಕ್ ಆಗ್ತಾ ಇರ್ತಾವೆ. ಈಗ ನನಗೂ ಹಂಗೆ ಮಿಸ್ಟೇಕ್ ಆಯ್ತು ನೋಡಿರಿ. ಆ್ಯಕ್ಚುಲಿ ಡೀಪ್ ಫ್ರೈ ಮಾಡಿಬಿಟ್ಟು ಅಂದ್ರೆ ಕರೆದ್ಬಿಟ್ಟು ಒಗ್ಗರಣೆ ಹಾಕಿಬಿಟ್ರೆ ಭಾಳ ಮಸ್ತ್ ಆಗ್ತಿದ್ದು. ಬಟ್ ನಾನಿದ್ರೆ ಒಂದು ಎರಡು ಚಮಚ ಎಣ್ಣೆ ಹಾಕಿಬಿಟ್ಟು ಚಲೋದ್ನಾಗ ಹುರಿದ್ಬಿಟ್ರೆ ಚಲೋ ಆಗ್ತಾವಂತ ಅಂದ್ಕೊಂಡಿದ್ದೆ ರೀ. ಬಟ್ ಅವು ಸರಿಯೇ ಆಗಲಿಲ್ಲ, ಅಂದ್ರೆ ಮೆತ್ತಗೆ ಆಗಲಿಲ್ಲ ರೀ, ಬರೀ ಕಟಿ ಕಟಿ ಇದ್ದು. ನನ್ನ ಮಗಳು ಇದ್ರೆ ಹೆಂಗಾಗ್ಯಾವ ಮಮ್ಮಿ ಅಂತ ಕೇಳಿದ್ಲು, ಕಟಿ ಕಟಿ ಆಗ್ಯಾವ ಅಂತಂದೆ. ಬೇಡಪ್ಪ ನಾ ತಿನ್ನಂಗಿಲ್ಲ, ನೀವೇ ತಿಂದ್ರಿ ಅಂತಂದ್ಲು. ಈಗ ಚೂಡ ತಿಂದ್ಬಿಟ್ಟು ಸಾಸ್ನು ತಣ್ಣಗಾಗಿತ್ತು ರೀ, ಅದಕ್ಕೆ ಡಬ್ಬಿಗೆ ಹಾಕಿ ಇಡಾಕತ್ತಿದ್ದೀನಿ ನೋಡಿರಿ. ಕಾಂಜಿನ ಡಬ್ಬಿ ಇದ್ರೆ ಕಾಂಜಿನ ಡಬ್ಬಿ ಒಳಗೆ ಅಂದ್ರೆ ಗ್ಲಾಸಿನ ಡಬ್ಬಿ ಒಳಗೆ ಹಾಕಿಡೋದು ಬೆಸ್ಟ್ ರೀ. ಇದ್ದಿತ್ತಿಲ್ಲ ಅಂದ್ರೆ ಸ್ವಲ್ಪ ದಿಪ್ಪ ಪ್ಲಾಸ್ಟಿಕ್ ಇರೋ ಡಬ್ಬಿಗೆ ಹಾಕಿಟ್ರು ನಡಿತೈತೆ ರೀ, ಬಾಟಲ್ಗೂ ಹಾಕಿಟ್ರು ನಡಿತೈತಿ. ಬಟ್ ಒಂದು ತಿಂಗಳ ತನಕನೂ ಫ್ರಿಜ್ ಒಳಗೆ ಆರಾಮ್ಸೆ ಇಟ್ಕೊಂಡು ಯೂಸ್ ಮಾಡ್ಕೋಬೋದು ನೋಡಿರಿ. ಗಟ್ಟಿಯಾಗಿ ಮುಚ್ಚಬೇಕ್ರಿ, ಅದು ಏರ್ ಹೋಗ್ತಂದ್ರೆ ಅಂದ್ರೆ ಗಾಳಿ ಹೋಯ್ತಂದ್ರೆ ಒಳಗೆ ಜಲ್ದಿ ಹಾಳಾಗ್ತೈತಿ. ನಾವು ತೊಗೊಂಡ ತಕ್ಷಣ ಗಟ್ಟಿಯಾಗಿ ಮುಚ್ಚಿ ಇಡ್ಬೇಕು ನೋಡಿರಿ. ಮನೆ ಒಳಗೆ ಯಾವುದೇ ಕೆಮಿಕಲ್ ಹಾಕಲಾರ್ದೆ ಮತ್ತು ಸಕ್ಕರೆ ಯೂಸ್ ಮಾಡ್ದೇ ಈ ರೀತಿ ಮಾಡಿ ಇಟ್ಬಿಟ್ರೆ ರೀ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಈಗಿನ ಮಕ್ಕಳಿಗಂತೂ ಟೊಮೆಟೊ ಸಾಸ್ ಅಂದ್ರೆ ಎಲ್ಲರಿಗೂ ಇಷ್ಟ ಆಗ್ತೈತೆ ರೀ. ಹಾಗಾದ್ರೆ ಜೋಳ ಮತ್ತು ಏನು ರಾಗಿ ನೆನೆಸಿಟ್ಟಿದ್ದೆ ಅಲ್ರಿ, ಅದನ್ನೂ ರುಬ್ಬಬೇಕು. ಮನು ಇದ್ರೆ ರುಬ್ತೀನಿ ಅಂತ ಹೇಳ್ಯಾನು. ಈಗ ನಾನು ಟೊಮೆಟೊ ಸಾಸ್ ಎಲ್ಲ ಡಬ್ಬಿಗೆ ಹಾಕಿ ಇಡಾಕತ್ತಿದ್ದೀನಿ ನೋಡಿರಿ. ಇನ್ನೂ ಒಂದು ಡಬ್ಬಿ ಅರ್ಧ ಕೆ ಜಿದು ಡಬ್ಬಿ ತುಂಬಿಟ್ಟು ಇನ್ನೂ ಇಷ್ಟ ಉಳ್ದೈತೆ ನೋಡಿರಿ. ಅಂದ್ರೆ ಒಂದು ಕೆ ಜಿ ಟೊಮೆಟೊ ಸಾಸ್ ಮಾಡ್ಕೊಂಡಿದ್ದು ಇಷ್ಟ ಆಗೈತೆ ನೋಡಿರಿ. ಗಟ್ಟಿಯಾಗಿ ಕುದಿಸ್ಬೇಕ್ರಿ ಈ ರೀತಿ, ಅಂದ್ರೆ ಭಾಳ ದಿವ್ಸ ತನಕನೂ ಹಾಳಾಗಂಗಿಲ್ಲ. ಸೇಮ್ ನಾವು ಹೊರಗೆ ಏನು ತರ್ತೀವಲ್ಲ ಅದೇ ರೀತಿ ಟೇಸ್ಟ್ ಬರ್ತೈತಿ. ಹಾಗಾದ್ರೆ ನನ್ನ ಮಗಳಿದ್ರೆ ಬಾಂಡೆ ತೊಳ್ಯಾಕತ್ತಾಳು, ಮನು ಇದ್ರೆ ಅಕ್ಕಿನ ಸಾರಿ ಏನಂತಾರೆ ಜೋಳ ಏನು ರಾಗಿ ನೆನೆಸಿಟ್ಟಿದ್ದೆ ಅಲ್ರಿ ಅದನ್ನ ರುಬ್ತಾನಂತ. ರವಿವಾರ ಬೆಳಿಗ್ಗೆ ಲಾಗ ಕಂಟಿನ್ಯೂ ಮಾಡಾಕತ್ತಿದ್ದು ನೋಡ್ರಿ ನಿನ್ನೆ ಲಾಗ್ನ. ನಾನು ಜಳಕ ಮಾಡಿ ಬರಾಟಿಗೆ ಅಂದ್ರೆ ನನ್ನ ಮಗ ಇದ್ರೆ ನಾಷ್ಟಕ್ಕೆಲ್ಲ ರೆಡಿ ಮಾಡ್ಕೊಳಕತ್ತಾನ ನೋಡ್ರಿ. ಅಂದ್ರೆ ಬಟಾಟಿನ ಕುದಿಸ್ಬಿಟ್ಟು ಕುದ್ಸಾಕಿಟ್ಬಿಟ್ಟು ಹೋಗಿದ್ದೆ ರೀ. ಅಂದ್ರೆ ಜಳಕ ಮಾಡಿ ಬರಾಟಿಗೆ ಚಟ್ನಿ ಮಾಡಿ ಇಟ್ಟಾನು, ಮತ್ತು ಪಲ್ಯನೂ ಮಾಡ್ತಾನಂತ, ಮತ್ತು ದೋಸಾನು ಮಾಡಿಕೊಡ್ತಾನಂತ. ನೀವು ಅಡುಗೆ ಮನೆಗೆ ಬರಾಕ ಹೋಗ್ಬೇಡ್ರಿ ಮಮ್ಮಿ, ನಾನು ಎಲ್ಲನೂ ಮಾಡಿಕೊಡ್ತೀನಿ ಇವತ್ತೊಂದು ದಿವಸ ಅಂತ ಅನ್ನಕತ್ತಿದ್ದಾರೆ. ಯಾಕಂದ್ರೆ ಇವತ್ತು ಸಂಡೇ ಐತ್ಲ, ಜಿಮ್ಮಿಗೆ ಹೋಗಿಲ್ಲ, ಅಂದ್ರೆ ಸೂಟಿ ಐತಿ ಸಂಡೇಕೊಮ್ಮೆ. ಹಿಂಗಾಗಿ ಪಲ್ಯನೂ ಚಟ್ನಿನೂ ಮಾಡಿಬಿಟ್ಟು ದೋಸೆ ಹಾಕಿ ಕೊಡ್ತೀನಿ, ಇವತ್ತು ಫುಲ್ ರೆಸ್ಟ್ ನಿಮಗೆ, ಎಲ್ಲ ನಾನೇ ಮಾಡ್ತೀನಂತ ಅನ್ನಕತ್ತಿದ್ದಾರೆ. ಹಾಗಾದ್ರೆ ನಿನ್ನೆ ಏನು ಜೋಳ ಮತ್ತು ರಾಗಿ ಮೆಂತ್ಯ ಸ್ವಲ್ಪ ಉದ್ದಿನಬೇಳೆ ಹಾಕಿ ಏನು ರುಬ್ಬಿಟ್ಟಿದ್ದೀವಲ್ರಿ, ಹಿಟ್ಟ ಈ ರೀತಿ ಆಗೈತೆ ನೋಡ್ರಿ. ಇದಕ್ಕೇನು ಬೇರೆದು ಏನೂ ಹಾಕಿಲ್ಲ, ಏನು ನೆನೆಸಿಟ್ಟಿದೆಯಲ್ಲ ಅದನ್ನು ದೋಸಾದ ಗತ್ಲೆ ಅಂದ್ರೆ ದೋಸೆ ಹಿಟ್ಟಿನ ಗತ್ಲೆ ರುಬ್ಬಿಟ್ಟು ಇಟ್ಟರಾಯ್ತು. ರಾತ್ರಿ ರೀ ಬೆಳಗ್ಗೆ ಈ ರೀತಿ ರೆಡಿ ಆಗ್ತೈತಿ. ಇನ್ನು ಇದಕ್ಕೊಂಚೂರು ಉಪ್ಪು ಮಿಕ್ಸ್ ಮಾಡಿಬಿಟ್ಟು ದೋಸೆ ಹಾಕ್ಬಿಡೋದ್ರಿ. ಇದಕ್ಕೇನು ಅಡುಗೆ ಸೋಡಾ ಮತ್ತು ಎಕ್ಸ್ಟ್ರಾ ಏನೂ ಯೂಸ್ ಮಾಡೋಂಗಿಲ್ಲ ರೀ. ನೀವು ಬೇಕಂದ್ರೆ ಇದೇ ಹಿಟ್ಟಿಲೇ ಇಡ್ಲಿನೂ ಮಾಡ್ಕೋಬೋದು, ಅದನ್ನು ಮಸ್ತ್ ಆಗ್ತೈತೆ ರೀ. ದೋಸೆ ಇಷ್ಟ ಇರ್ಲಿಕ್ಕಂದ್ರೆ. ಹಾಗಾದ್ರೆ ಒಂಚೂರು ಉಪ್ಪು ಹಾಕಿದ್ದೆ ಅಂದ್ರೆ ರುಚಿ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ರೀ. ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇನ್ನು ದೋಸೆ ಹಾಕಬೇಕು. ನನ್ನ ಮಗ ಇದ್ದರೆ ಎಲ್ಲಿ ಕೇಳಾಕತ್ತಿಲ್ಲ ರೀ, ನಾನೇ ಮಾಡ್ತೀನ ಅಂತ ಅಂದ್ರೆ ನಾ ಮಾಡ್ತೀನಪ್ಪ ನೀ ಸರಿ ಅಂತ ಅನ್ನಕತ್ತಿದ್ದೆ. ಇಲ್ಲ ಮಮ್ಮಿ ನಾನೇ ಮಾಡ್ತೀನಿ, ನೀವು ದಿನ ಮಾಡಿಕೊಡ್ತೀರಲ್ಲ ಇವತ್ತು ನಾನು ಮಾಡಿಕೊಡ್ತೀನಿ, ಸುಮ್ಮನೆ ಆರಾಮ್ಸ್ರಿ ಕೂಡ್ರಿ ಅಂತ ಅನ್ನಕತ್ತಿದ್ದೆ. ಇವತ್ತು ನನ್ನ ಕೆಲಸ ಏನೂ ಇಲ್ಲ ನೋಡಿರಿ, ಆರಾಮ್ಸ್ರಿ ಕುಂತ್ಬಿಟ್ಟು ನಾಷ್ಟ ಮಾಡೋದು ಕೆಲಸ. ಅರ್ಶಿನ ಪುಡಿನೂ ಖಾಲಿ ಆಗೈತ್ರಿ, ಅದಕ್ಕೆ ಡಬ್ಬಿ ಒಳಗಿಂದು ಅರ್ಶಿನ ಪುಡಿ ತೆಗ್ಯಾಕತ್ತಾನು. ಮನು ಇದ್ರೆ ನೀಟಾಗಿ ಮಾಡ್ತಾನ್ರಿ ಎಲ್ಲ ಕೆಲಸನೂ. ಆದ್ರೆ ನಮ್ಮ ತನು ಅಷ್ಟೊಂದು ನೀಟ್ ಮಾಡೋಂಗಿಲ್ಲ. ಒಬ್ಬೊಬ್ರು ಅಂತಾರು, ಅಂದರೆ ಕಮೆಂಟ್ ಬಾಕ್ಸ್ ಒಳಗೆ ಅಂತಾರು, ಗಂಡು ಮಕ್ಳಿಗೆ ಎಷ್ಟು ಕೆಲಸ ಹಚ್ತೀರಿ ಮಗಳಿಗೆ, ಅಂದ್ರೆ ಗಂಡು ಮಗನಿಗೆ ಎಷ್ಟು ಕೆಲಸ ಹಚ್ತೀರಿ ಮಗಳಿಗೆ ಆದ್ರೆ ಹಚ್ಚಂಗಿಲ್ಲ ಅಂತೇಳಿ. ಬಟ್ ಮಗನಿಗೆ ಸ್ವಲ್ಪ ಅಡ್ಗೆ ಅಂದರೆ ಯಾವುದೇ ಕೆಲಸ ನೀಟಾಗಿ ಮಾಡ್ತಾನ್ರಿ. ನನ್ನ ಮಗಳಿಗೆ ಅಷ್ಟೊಂದು ಕೆಲಸ ಮಾಡೋದು ಇಂಟ್ರೆಸ್ಟ್ ಇಲ್ಲ, ಮಾಡೋಂಗಿಲ್ಲ ಅಂತಿಲ್ಲ, ಬಟ್ ಮಾಡ್ತಾಳು, ಅಷ್ಟೊಂದು ನೀಟಾಗಿ ಮಾಡೋಂಗಿಲ್ಲ ಮತ್ತು ಕೆಲಸ ಮಾಡೋಕೆ ಇಷ್ಟ ಇಲ್ಲ ಆಕೆಗೆ. ಎಲ್ಲರ ಮನಸ್ಥಿತಿನೂ ಒಂದೇ ಥರ ಇರಂಗಿಲ್ಲ ಅಲ್ರಿ. ಹೆಣ್ಮಕ್ಳಾದರೂ ಅಷ್ಟೇ ಗಂಡು ಮಕ್ಕಳಾದರೂ ಅಷ್ಟೇ, ಅವ್ರಿಗೆ ಇಷ್ಟ ಇದ್ದರೆ ಮಾಡ್ತಾರೆ. ಬಟ್ ನನ್ನ ಮಗನಿಗೆ ಹೆಂಗೆ ಗೊತ್ತಂದ್ರೆ ನನಗೇನು ಕಷ್ಟ ಆಗ್ತೈತೆ ಅಂದ್ರೆ ಫಸ್ಟಿಗೆ ಬಂದು ನಿಂದ್ರೋದು ಅವನೇ ರೀ. ನಮ್ಮ ಮನೆಯವರಾದರೂ ಅಷ್ಟೇ, ತನು ಆದರೂ ಅಷ್ಟೇ, ಅವ್ರು ಅಷ್ಟೊಂದು ವಿಚಾರ ಮಾಡೋಕೆ ಹೋಗಂಗಿಲ್ಲ. ನಾನು ಸ್ವಲ್ಪ ಸುಸ್ತಾಕತ್ತೈತಿ, ಏನಾದರೂ ತಲೆ ನುಸಾಕತ್ತೈತಿ ಅಂದ್ರೆ ಸಾಕು, ನಾ ಮಾಡ್ತೀನಿ ಮಮ್ಮಿ, ನೀವು ಏನು ಮಾಡೋಕೆ ಹೋಗಬೇಡ್ರಿ, ರೆಸ್ಟ್ ಮಾಡಿರಿ ಅಂತಾನು. ಈಗಿನ ಕಾಲ ಬಂದಾಗೂ ಈ ರೀತಿ ಮಕ್ಳು ಇದ್ಬಿಟ್ರೆ ತಂದೆ ತಾಯಿ ಪುಣ್ಯ ಅಲ್ರಿ. ಮನೆಗೆ ಕಷ್ಟ ಆಗಲಿ ಮತ್ತು ತಂದೆ ತಾಯಿ ಕಷ್ಟ ಆಗಲಿ ಅರ್ಥ ಮಾಡ್ಕೊಂಬಿಟ್ರೆ ಅದೇ ದೊಡ್ಡ ಪುಣ್ಯ ರೀ. ಈಗಿನ ಜನ್ರೇಷನ್ ಒಳಗೆ ಸ್ವಲ್ಪ ಮಕ್ಕಳು ಹಠ ಮಾಡೋದು ಜಾಸ್ತಿ ರೀ. ಆದರೆ ನನ್ನ ಮಗ ಅಷ್ಟೊಂದು ಹಠ ಮಾಡೋಂಗಿಲ್ಲ. ಸಣ್ಣವಿದ್ದಾಗ ಹಠ ಮಾಡ್ತಿದ್ದೆ, ಎದ್ರ ಸಲಿಂದಂದ್ರೆ ಓದೋ ಸಲಿಂದ. ಓದಕ್ಕೆ ಸ್ವಲ್ಪ ನೀ ಸಣ್ಣವಿದ್ದಾಗ ಅಷ್ಟೊಂದು ಇಷ್ಟ ಇದ್ದಿದ್ದಿಲ್ಲ. ಈಗಲೂ ಓದ್ತಾನು, ಬಟ್ ಅಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ಜಾಸ್ತಿ ಓದಕ್ಕೆ ಹೋಗಂಗಿಲ್ಲ ರೀ. ಅದ್ರ ಸಲಿಂದ ಸ್ವಲ್ಪ ಜಾಸ್ತಿ ಬೈಯೋದು ನನ್ನ ಮನುಗೆ. ಆದರೆ ಓದಿದ್ದೆಲ್ಲ ಅರ್ಥ ಮಾಡ್ಕೊತಾನ್ರಿ. ಈಗ ಕಾಲೇಜ್ನೂ ಇಲ್ಲಲ್ರಿ, ಹೀಗಾಗಿ ಸ್ವಲ್ಪ ಹೆಲ್ಪ್ ಮಾಡ್ತಾನು. ಇವತ್ತಂತೂ ಪೂರ್ತಿ ಎಲ್ಲ ಕೆಲಸ, ನಾಷ್ಟದ ಕೆಲಸ ಎಲ್ಲ ಮಾಡಿದ್ದು ನೋಡಿರಿ. ಬೆಳಗ್ಗೆ ಎದ್ದ ಕೂಡಲೇ ಜಿಮ್ಮಿಗೆ ಹೋಗಿರ್ತಾನಲ್ಲ, ಹೀಗಾಗಿ ಬರೋಕ್ಕೆ ನಾನು ಮಾಡಿ ಇಟ್ಟಿರ್ತೀನಿ. ಬಂದ ಕೂಡಲೇ ಅಕಸ್ಮಾತ್ ಕೆಲಸ ಇತ್ತಂದರೆ ಹೆಲ್ಪ್ ಮಾಡ್ತಾನು. ಮೊಬೈಲ್ ನೋಡ್ಕೋತ ಏನು ಕುಂದ್ರದು ಮಮ್ಮಿ, ನಿಮ್ಗೆ ಹೆಲ್ಪ್ ಆಗುತ್ತಾ, ನಾನು ಏನಾದರೂ ಮಾಡ್ತೀನಿ, ಸುಮ್ಮ ಕೂತು ಏನು ಮಾಡಲಿ ಅಂತಂದರೆ ಹಂಗಾರೆ ಒಂದೊಂದ್ಸಲ ಮನ್ಸು ಬಂದರೆ ಮಾಡ್ತಾನು. ಅಕಸ್ಮಾತ್ ಅವ್ನಿಗೆ ಸ್ವಲ್ಪ ಮಾಡೋಕೆ ಮನ್ಸು ಹಿಡಿತಿಲ್ಲ ಅಂದ್ರೆ ಅಷ್ಟೊಂದು ಇದು ಮಾಡೋಕೆ ಹೋಗಂಗಿಲ್ಲ. ಆದ್ರೆ ಆಲ್ಮೋಸ್ಟ್ ಜಾಸ್ತಿ ಹೆಲ್ಪ್ ಮಾಡ್ತಾನೆ ರೀ. ಮತ್ತು ನೀಟಾಗಿ ಮಾಡ್ತಾನೆ ರೀ, ನನಗಿಂತ ಜಾಸ್ತಿ ನೀಟಾಗಿ. ಒಂದು ಸಲ ಏನಾದರೂ ಮಾಡ್ಬೇಕಂದ್ರೆ ಒಂದು ಇಪ್ಪತ್ತು ಸಲ ಕೈ ತಕ್ಕೊತಾನು, ಇಪ್ಪತ್ತು ಸಲ ಒರೆಸ್ತಾನೆ ರೀ, ಅಷ್ಟು ನೀಟಾಗಿ ಮಾಡ್ತಾನು. ಈಗ ಪಲ್ಯ ಮತ್ತು ಚಟ್ನಿ ಎಲ್ಲ ಅವನೇ ಮಾಡಿಟ್ಟಾನ ನೋಡಿರಿ. ನಾ ಏನು ಅವ್ರಿಗೆ ಕಲಿಸಿಲ್ಲ, ಬಟ್ ಇದು ಮಾಡಿರಿ ಹಿಂಗೆ ಮಾಡಿರಿ ಅಂತೇಳಿ ಅವರಿಗೆ ಕಲಿಬೇಕನ್ನೋ ಇಂಟ್ರೆಸ್ಟ್ ಇತ್ತಂದರೆ ಎಲ್ಲ ಮಕ್ಕಳು ಅಷ್ಟೇ ರೀ ಕಲಿತಾರೆ. ಬಟ್ ಅವ್ರಿಗೆ ಇಂಟ್ರೆಸ್ಟ್ ಇರ್ಲಿಕ್ಕಂದ್ರೆ ನಾವು ಎಷ್ಟು ಹೇಳಿಕೊಟ್ರು ಕಲಿಯಂಗಿಲ್ಲ ರೀ. ನಾನಂತೂ ತನುಗಾಗಲಿ ಮನುಗಾಗಲಿ ಯಾವ ಕೆಲಸನೂ ಕಲಿಸಿಲ್ಲ ರೀ. ಅವ್ರು ನೋಡಿಬಿಟ್ಟನೆ ಕಲ್ತಿದ್ದು. ಇದು ಮಾಡಿರಿ ಅಂತ ಹೇಳಿ ಅನ್ನಕ್ಕೆ ಹೋಗಂಗಿಲ್ಲ, ಅವ್ರಿಗೆ ಇಷ್ಟ ಇದ್ದರೆ ಮಾಡ್ತಾರೆ.
ಈಗ ದೋಸೆನ ಹಾಕಿ ಕೊಡಾಕತ್ತಾನ ನೋಡ್ರಿ. ಈಗ ಮನು ದೋಸೆ ಹಾಕಿ ಕೊಡ್ತಾನೆ, ನಾವೆಲ್ಲರೂ ನಾಷ್ಟ ಮಾಡೋದು. ಇವತ್ತಂತೂ ಎಲ್ಲರಿಗೂ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ಟಿದ್ದು ಮನುಂದ ಕೆಲಸ ನೋಡ್ರಿ. ಅವನಿಗಂತೂ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಎಷ್ಟು ನೀಟಾಗಿ ಮಾಡ್ತಾನೆ, ಎಷ್ಟು ಸಲ ಒರೆಸ್ತಾನು. ನಂಗೆ ಒಂದು ಸಲ ನಗು ಬರ್ತೈತಿ. ಅಂದರೆ ನೀವು ನಾ ಹೊರಗೆ ಹೋಗಿ ಕುಂತಿದ್ದೆ ರೀ, ಕ್ಯಾಮ್ರಾ ಚಾಲೂ ಮಾಡಿಬಿಟ್ಟು ಅವನಿಗೆ ಹೇಳಿದ್ದಿಲ್ಲ, ಕ್ಯಾಮ್ರಾ ಬಂದ್ ಮಾಡಿನಂತ ಅಂದಿದ್ದೆ. ಈಗ ಚಾಲೂ ಇದ್ಬಿಟ್ರೆ ಏನು ಹಂಗೆ ಗೊತ್ತೇಂದ್ರೆ ಅವ್ನಿಗೆ ಒಂಥರ ಮುಖ ತೋರ್ಸಕ್ಕನ ಇಷ್ಟ ಆಗಂಗಿಲ್ಲ, ಆ ಥರ ಮಾಡ್ತಾನು. ಬರೀ ನೀವು ಕಂಟಿನ್ಯೂ ವಿಡಿಯೋನ ಮಾಡ್ತೀರಿ ಮಮ್ಮಿ, ನನ್ನ ಮಾತ ಕೇಳಂಗಿಲ್ಲ, ಎಲ್ಲನೂ ತೋರಿಸ್ತೀರಿ ನೀವು ಅಂತ ಅಂತಾನು. ಅದಕ್ಕೇನಾಗುತ್ತೇಳು, ಎಲ್ಲರೂ ನಿನ್ಗತ್ಲೇನೆ ಅಂದರೆ ಎಲ್ಲ ಮಕ್ಕಳು ನಿನ್ಗತ್ಲೆ ಹೆಲ್ಪ್ ಮಾಡಿಬಿಟ್ರೆ ಎಲ್ಲ ತಾಯಂದ್ರಿಗೆ ಭಾಳ ಖುಷಿ ಆಗ್ತೈತಿ, ಅದಕ್ಕೇನಾಗುತ್ತೆ ಅಂತ ನಾನು ಅಂತಿರ್ತೀನಿ ರೀ. ಈಗ ಅವ್ರ ಪಪ್ಪಾಗೂ ನಾಷ್ಟಕ್ಕೆ ಹಚ್ಚಿ ಇಟ್ಟಾನ ನೋಡ್ರಿ. ಅವ್ರ ಪಪ್ಪಾಗ ನಾಷ್ಟ ಮಾಡ್ಬರ್ರಿ ಪಪ್ಪ ಅಂತ ಕರ್ಯಾಕತ್ತಿದ್ದ. ಈಗ ಅವ್ರ ಪಪ್ಪ ಪ್ಲೇಟ್ ಹಚ್ಚಿ ಇಟ್ಟಾನ ನೋಡ್ರಿ. ಮತ್ತೆ ದೋಸೆ ಹಾಕಕತ್ತಾನು. ಅವ್ರ ಪಪ್ಪ ಬಂದುಬಿಟ್ಟು ನಾಷ್ಟ ತೊಗೊಂಡು ಹೋದರು. ನಮ್ಮ ಮನೆಯವ್ರಿಗೆ ಹೆಂಗೆ ಗೊತ್ತಂದ್ರೆ ಯಾರಾದರೂ ಮಾಡಿಕೊಡ್ಲಿ, ಒಟ್ಟು ಮಾಡಿಕೊಟ್ರೆ ಸಾಕು, ನೀನು ಮಾಡಿ ನಾನು ಮಾಡಿ ಅದೇನು ಇಂಪಾರ್ಟೆಂಟ್ ಬರಂಗಿಲ್ಲ ಅವರಿಗೆ. ಮಾಡಿರಿ ಸಕ್ಕರೆ ಬಿಡ್ರಿ ಯಾರಾದ್ರೂ, ಒಟ್ಟು ನನಗೆ ಮಾತ್ರ ನಾಷ್ಟ ಕೊಡ್ರಿ ಅಂತಾರೆ. ಈಗ ನನಗೂ ನಾಷ್ಟಕ್ಕೆ ರೆಡಿ ಮಾಡಿಕೊಂಡು ತೊಗೊಂಡು ಬಂದಂದ್ರೆ ನಾನು ಸ್ವಲ್ಪ ಇಲ್ಲಿ ಕಸ ಬಿದ್ದಿತ್ತ ಅಂತನೂ ಕಸ ಹಾಕಿದ್ಲ, ಅದನ್ನ ಹುಡ್ಗಾಕತ್ತಿದ್ದೆ. ಅದ್ರ ಪ್ಲೇಟ ತಂದು ಇಟ್ಟಿದ್ದೆ ನೋಡ್ರಿ. ಮಸ್ತಾಗೆ ಬಟಾಟೆ ಪಲ್ಯ, ಚಟ್ನಿ ಮತ್ತು ದೋಸೆ ರೀ. ಸ್ವಲ್ಪ ಮೆತ್ತಗೆ ಆಗ್ತಾವ್ರಿ, ಕ್ರಿಸ್ಪಿ ಅಷ್ಟೊಂದು ಆಗಂಗಿಲ್ಲ. ಆದರೂ ಜಾಸ್ತಿ ಹೊತ್ತು ಬಿಟ್ಟರೆ ಕ್ರಿಸ್ಪಿ ಆಗ್ತಾವೆ. ಅಂದರೆ ಜಾಸ್ತಿ ಒಂದು ಎರಡು ಮೂರು ನಿಮಿಷ ಬಿಡ್ಬೇಕ್ರಿ. ಸೊ ಜಸ್ಟ್ ಒಂದು ನಿಮಿಷ ಒಳಗಡೆ ಬೆನ್ಸ್ಕೊಂಡ್ಬಿಟ್ರೆ ಈ ರೀತಿ ಮೆತ್ತಗೆ ಆಗ್ತಾವೆ ನೋಡ್ರಿ. ದೋಸೆ ಮತ್ತು ಚಟ್ನಿ ಪಲ್ಯ ಎಲ್ಲನೂ ಮಸ್ತಾಗಿತ್ತು ರೀ, ಟೇಸ್ಟ್ ಆಗಿತ್ತು. ಇನ್ನು ಮಸ್ತಾಗಿ ನಾಷ್ಟ ಮಾಡೋದು ನೋಡ್ರಿ.
Thank you Manu, ನಾಷ್ಟ ಮಾಡಿಕೊಟ್ಟಿದ್ದಕ್ಕೆ.
ಇವತ್ತು ರೀ ಮಧ್ಯಾಹ್ನ ಊಟಕ್ಕೆ ಏನೈತಲ್ಲ, ಅವರಿಕಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿನ ಮಾಡ್ಬೇಕು ರೀ. ಅವರಿಕಾಯಿ ಪಲ್ಯ ಮಾಡ್ಕೊಳಕ್ಕೆ ಅವರಿಕಾಯಿನ ಕುದಿಸಿ ಇಟ್ಕೊಂಡಿದ್ದೀನಿ ರೀ. ಅಂದ್ರೆ ನಾನು ಅವರಿಕಾಯಿ ಪಲ್ಯ ಎರಡು ರೀತಿ ಮಾಡ್ತೀನಿ, ಹುರ್ಕೊಂಬಿಟ್ಟು ಮಾಡ್ತೀನಿ, ಕುದಿಸ್ಬಿಟ್ಟು ಮಾಡ್ತೀನಿ ರೀ. ಆ್ಯಕ್ಚುಲಿ ಕುದಿಸ್ಬಿಟ್ಟು ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೇದು ರೀ, ಹುರಿದ್ಬಿಟ್ಟು ಮಾಡೋಕ್ಕಿಂತ. ಟೇಸ್ಟ್ನೂ ಆಗ್ತೈತಿ, ಎರಡೂ ಟೇಸ್ಟ್ ಆಗ್ತಾವೆ ರೀ. ಬಟ್ ಕುದಿಸಿ ಮಾಡೋದು ಬೆಸ್ಟ್ ಅಂತೇಳಿ ನಾನು ಅವರಿಕಾಯಿನ ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಸಿ ಇಟ್ಕೊಂಡಿದ್ದೀನಿ ರೀ ಒಂದು ಬೊಗಣಿ ಒಳಗೆ. ಮತ್ತು ಇಲ್ಲ ಸ್ಟೀಮ್ ಒಳಗಾದರೂ ಬೆನ್ಸಿ ಇಟ್ಕೋಬೋದು. ನಾನಿಲ್ಲಿ ಒಗ್ಗರಣೆಗೆ ಏನೈತಲ್ರಿ, ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸ್ವೆ ಮತ್ತು ಇಂಗು ಹಾಕಿದ್ದೀನಿ. ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿದ್ದು. ಉಳ್ಳಾಗಡ್ಡಿ ಹಾಕಕ್ಕೆ ಇಷ್ಟ ಇದ್ದಿದ್ದಿಲ್ಲ ಅಂದ್ರೆ ಬೆಳ್ಳುಳ್ಳಿ ಆದರೂ ಹಾಕಿಬಿಟ್ಟು ಮಾಡ್ಕೋಬೋದು. ನಾನು ಒಂದೊಂದು ಸಲ ಒಂದೊಂದು ರೀತಿ ಮಾಡ್ತೀನಿ ರೀ. ಬರೀ ಬೆಳ್ಳುಳ್ಳಿನೂ ಹಾಕಿ ಮಾಡ್ತೀನಿ ಮತ್ತು ಉಳ್ಳಾಗಡ್ಡಿನೂ ಹಾಕಿ ಮಾಡ್ತೀನಿ. ಈಗ ಉಳ್ಳಾಗಡ್ಡಿ ಹಾಕಿ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೋಬೇಕು ರೀ ಚೆಂದಾಗೆ, ಅಂದ್ರೆ ಮೆತ್ತಗಾಗೋ ತನಕ ಹುರ್ಕೋಬೇಕು. ಉಳ್ಳಾಗಡ್ಡಿ ಎಲ್ಲ ಮೆತ್ತಗಾದ್ಮೇಲೆ ಅರಶಿನ ಪುಡಿ, ಖಾರದ ಪುಡಿ ಹಾಕಿ ಮತ್ತಷ್ಟು ಹುರ್ಕೊಂಬಿಟ್ಟು ಟೊಮೆಟೊ ಹಾಕಬೇಕಾಗುತ್ತೆ ರೀ. ನಾನಿಲ್ಲಿ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ ಹಾಕ್ತೀನಿ ರೀ. ಮಸಾಲೆ ಖಾರ ಇದು, ಕೆಂಪು ಖಾರದ ಪುಡಿನೂ ಹಾಕ್ಬೋದು, ಅದನ್ನು ಚಲೋ ಆಗ್ತೈತೆ ರೀ. ಮತ್ತು ಖಾರದ ಪುಡಿ ಇಷ್ಟ ಇದ್ದಿತ್ತಿಲ್ಲ ಅಂದ್ರೆ ಹಸಿಮೆಣ್ಸಿನ್ಕಾಯಿ ಆದ್ರೂ ಕಟ್ ಮಾಡಿ ಆದರೂ ಹಾಕ್ಬೋದು, ಇಲ್ಲ ಪೇಸ್ಟ್ ಆದ್ರೂ ಹಾಕ್ಬೋದು, ಅದನ್ನು ಮಸ್ತ್ ಆಗ್ತೈತಿ. ಈಗ ಉಳ್ಳಾಗಡ್ಡಿ ಚಲೋತ್ನಾಗ ಹುರ್ಕೊಂಡ್ಮೇಲೆ ಖಾರದ ಪುಡಿ, ಅರ್ಶಿನ ಪುಡಿ ಹಾಕಿ ಟೊಮೆಟೊನ ಹಾಕ್ಬೇಕು ರೀ. ಟೊಮೆಟೊ ಹಾಕಿ ಸ್ವಲ್ಪ ಟೊಮೆಟೊ ಮೆತ್ತಗೆ ಆಗ್ಬೇಕು ರೀ. ಆಮೇಲೆ ಅವರಿಕಾಯಿ ಹಾಕಬೇಕಾಗುತ್ತೆ.
ಈಗ ಟೊಮೆಟೊ ಮೆತ್ತಗಾದ್ಮೇಲೆ ಏನು ಕುದಿಸಿಟ್ಟಿದ್ದೆ ಅಲ್ರಿ ಅವ್ರಿಕಾಯಿ, ಅದನ್ನ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಒಂದು ನಿಮಿಷ ಮುಚ್ಚಿಡ್ಬೇಕಾಗುತ್ತೆ ರೀ. ಇದು ರೊಟ್ಟಿ ಚಪಾತಿಗಂತೂ ಸೂಪರ್ ಕಾಂಬಿನೇಷನ್ ರೀ. ಚಪಾತಿಗಿಂತ ರೊಟ್ಟಿಗಂತೂ ಭಾಳ ಮಸ್ತ್ ಆಗ್ತೈತಿ. ಈಗೇನು ಒಂದು ನಿಮಿಷ ಮುಚ್ಚಿಟ್ಟಿದ್ದೆ ರೀ. ಇನ್ನು ಸ್ವಲ್ಪ ಶೇಂಗಾ ಪುಡಿ ಹಾಕ್ತೀನಿ ರೀ. ಖಾರ ಪುಡಿ ಇದ್ರೆ ಅದನ್ನೂ ಹಾಕ್ಬೋದು, ಬಟ್ ನನ್ನ ಕಡೆ ಖಾಲಿ ಆಗೈತಿ, ಮಾಡೋಕೆ ಹೋಗಿಲ್ಲ. ಈಗ ಶೇಂಗಾ ಪುಡಿ ಹಾಕಿದ್ದೀನಿ ನೋಡಿರಿ. ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿರುವ ಅವ್ರಿಕಾಯಿ ಪಲ್ಯ ರೆಡಿ ಆಗ್ತೈತಿ ನೋಡಿರಿ. ನಾನಂತೂ ಈ ರೀತಿ ಮಾಡ್ತೀನಿ, ನೀವು ಯಾವ ರೀತಿ ಮಾಡ್ತೀರ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಸಿಂಪಲ್ಲಾಗಿ ಈ ರೀತಿ ಮಾಡ್ಕೊಳ್ಳೋದು ಮಸ್ತ್ ಆಗ್ತೈತೆ ರೀ, ಭಾಳ ಟೇಸ್ಟ್ ಆಗ್ತೈತಿ. ಈಗ ಪಲ್ಯ ರೆಡಿ ಆಗೈತೆ ರೀ. ಇನ್ನು ರೊಟ್ಟಿ ಮಾಡ್ಕೊಂಡ್ಬಿಡ್ತೀನಿ. ಒಂದು ಹದಿನೈದು ಇಪ್ಪತ್ತು ಜೋಳದ ರೊಟ್ಟಿ ಮಾಡಿಬಿಟ್ಟೆ ಅಂದರೆ ಮಧ್ಯಾಹ್ನ ಆಗ್ತಾವೆ ಮತ್ತು ಸಂಜೆಗೂ ಆಗ್ತಾವೆ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ರೊಟ್ಟಿನ ಮಾಡ್ಕೊತೀನಿ ರೀ. ಈಗ ಆಲ್ರೆಡಿ ರೊಟ್ಟಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ದೊಡ್ಡ ದೊಡ್ಡ ತೆಳ್ಳಗೆ ರೊಟ್ಟಿ ಮಾಡಿದ್ದೀನಿ. ಅಂದರೆ ಒಂದು ದಿವಸ ಇಟ್ರೂ ಏನೂ ಆಗಲ್ಲ ರೀ, ಉಳಿದು ಬಿಟ್ರೆ. ಉಳಿದ್ಬಿಟ್ಟು ಕಟ್ಟಿ ಆಗ್ಬಿಟ್ರೆ ಸಾಂಬಾರು ಹಾಕೊಂಡು ತಿನ್ನೋಕ್ಕೂ ಮಸ್ತ್ ಹತ್ತಾವೆ ರೀ. ದಪ್ಪ ಮಾಡಿಬಿಟ್ರೆ ಅದು ಉಳಿದ್ಬಿಟ್ರೆ ತಿನ್ನಂಗೆ ಅನ್ಸಂಗಿಲ್ಲ ರೀ ದಪ್ಪ ರೊಟ್ಟಿ ಇದ್ರೆ. ಅದಕ್ಕಂತ ಸ್ವಲ್ಪ ತೆಳ್ಳಗೆ ಮಾಡಿದ್ದು. ಈಗ ಪ್ಲೇಟ್ ಹಚ್ಕೊಂಡ್ಬಿಟ್ಟು ಮಸ್ತಾಗಿ ಉಣ್ಣೋದು ನೋಡ್ರಿ. ಮನುಗೆ ಎಷ್ಟೋ ತನಕ ಕರ್ಯಾಕತ್ತಿದ್ದೀನಿ ಉಣ್ಣಕ್ಕೆ ಬಾಪು ಅಂಥೇಳಿ, ಬಟ್ ಒಲ್ಲ ಅನ್ನಕತ್ತಾನು. ಅದಕ್ಕೆ ನಾನೇ ಬಿಸಿ ರೊಟ್ಟಿ ಇದ್ದು ಅಲ್ರಿ ಉಣ್ಣು ಬಿಡ್ಬೇಕಂಥೇಳಿ ಪ್ಲೇಟ್ ಹಚ್ಕೊಳಕತ್ತಿದ್ದೀನಿ ನೋಡ್ರಿ. ಮಸ್ತಾಗಿ ಅವರಿಕಾಯಿ ಪಲ್ಯ ಮತ್ತು ಮೆಂತ್ಯ ಪಲ್ಯ, ಸೌತೆಕಾಯಿ ರೀ. ನಮ್ಮ ಉತ್ತರ ಕರ್ನಾಟಕ ಜವಾರಿ ಊಟ ನೋಡ್ರಿ ಇದು. ಈ ರೀತಿ ಜೋಳದ ರೊಟ್ಟಿ ಪಲ್ಯ ಮತ್ತು ಮೆಂತಿ ಪಲ್ಯ, ಹಿಂಡಿ ನಮ್ಗೇನು ಇಷ್ಟ ಆಗ್ತೈತಲ್ಲ ಅದನ್ನ ಹಚ್ಕೊಂಡ್ಬಿಟ್ಟು ಉಣ್ಣೋದು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.